ನಮಸ್ತೆ ಕರ್ನಾಟಕ. ಈ ಕೆಲವೊಂದು 3-4 ಡೇಸಿಂದ ನನಗೆ ಸಿಕ್ಕಾಪಟ್ಟೆ WhatsAppನಲ್ಲಿ, Instagramನಲ್ಲಿ ನೀವು ಏನು ವರ್ಕ್ ಮಾಡ್ತಿದ್ದೀರಾ ಮೇಡಮ್, ದಿನದಲ್ಲಿ 10,000, 20,000, 30,000 ತನಕ ಮನೇಲೇ ಕೂತ್ಕೊಂಡು ಬರೀ ನಿಮ್ಮ ಸ್ಮಾರ್ಟ್ಫೋನ್ ಯೂಸ್ ಮಾಡ್ಕೊಂಡು ಈ ಕೆಲಸ ಮಾಡ್ತಾಯಿದ್ದೀರಾ, ಹೇಗೆ ಮಾಡ್ತೀರಾ, ಇದ್ರ ಬಗ್ಗೆ ನಮಗೂ ತಿಳಿಸ್ಕೊಡಿ, ಕನ್ನಡದಲ್ಲಿ ನಮಗೆ ಎಕ್ಸ್ಪ್ಲನೇಷನ್ ಕೊಡಿ, ಸೊ ನಾವು ಜಾಯ್ನ್ ಆಗ್ತೀವಿ, ನಮಗೂ ಹೆಲ್ಪ್ ಆಗುತ್ತೆ ಅಂತ ಬಹಳಷ್ಟು ಜನ ಮೆಸೇಜ್ ಮಾಡಿದ್ರಿ. ಸೊ ನಾನು ಈ ವಿಡಿಯೋನ ಇವತ್ತು ನಿಮಗೋಸ್ಕರ ಕನ್ನಡದಲ್ಲೇ ಮಾಡ್ತಾಯಿದ್ದೀನಿ. ಸೊ ನೀವು ಏನಾದರೂ ಸ್ಟೂಡೆಂಟ್ ಆಗಿದ್ರೆ ಅಥವಾ ಆಗಲೇ ಬೇರೆ ಕೆಲಸ ಮಾಡ್ತಾಯಿದ್ರೆ ಅಥವಾ ಒಂದು ಹೌಸ್ ವೈಫ್ ಆಗಿ ಚಿಕ್ಕ ಮಗು ಇದೆ ಮನೇಲಿ, ಬೇರೆ ಎಲ್ಲೂ ಕೆಲಸ ಹೋಗೋಕ್ಕಾಗಲ್ಲ, ಬಟ್ ನಾನು ಫಿನಾನ್ಷಿಯಲಿ ಇಂಡಿಪೆಂಡೆಂಟ್ ಆಗಬೇಕು, ನನ್ನ ಒಂದು ಫ್ಯಾಮಿಲಿಗೆ ನಾನು ಮಾನಿಟರಿ ಟರ್ಮ್ಸ್ನಲ್ಲಿ ಸಪೋರ್ಟ್ ಮಾಡಬೇಕು ಅನ್ನೋರಾಗಿದ್ದರೆ ಇದು ನಿಮಗೆ ಬಹಳ ಒಳ್ಳೆಯ ಪ್ಲ್ಯಾಟ್ಫಾರ್ಮ್. ಮನೆಯಿಂದಲೇ ಕೂತು ನಿಮ್ಮ ಸ್ಮಾರ್ಟ್ಫೋನ್ ಹಾಗೂ ಇಂಟರ್ನೆಟ್ಟನ್ನು ಯೂಸ್ ಮಾಡಿಕೊಂಡು ತಿಂಗಳಿಗೆ as a beginner 30,000 to 40,000 ಹೇಗೆ ನೀವು ಸಂಪಾದನೆ ಮಾಡ್ಬೋದು ಅನ್ನೋದನ್ನು ಒಂದು ಟ್ರೈನ್ ಮಾಡುವಂಥ ಕಂಪನಿ ಬಗ್ಗೆ ನಾನಿವತ್ತು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಪ್ಲ್ಯಾಟ್ಫಾರ್ಮ್ನಲ್ಲಿ ವರ್ಕ್ ಮಾಡಲಿಕ್ಕೆ ನಿಮಗೆ 2ರಿಂದ 3 ಗಂಟೆ ಟೈಮ್ ದಿನದಲ್ಲಿ ತೆಗೆದಿಟ್ರೆ that is more than enough. So ಇವಾಗ ಒಂದು ಫೇಕಾ, ಲೀಗಲ್ಲಾ, ಸ್ಕ್ಯಾಮಾ, ಇಷ್ಟು ಕಮ್ಮಿ ಟೈಮ್ನಲ್ಲಿ ಹೇಗೆ ಸಂಪಾದನೆ ಮಾಡೋಕ್ಕೆ ಸಾಧ್ಯ ಅನ್ನೋ ಒಂದು ಪ್ರಶ್ನೆಗೆ ಬರೋಣ. ಫಸ್ಟ್ ಪಾಯಿಂಟ್, ನನ್ನ ಅಕೌಂಟಿಗೆ ಟ್ಯಾಕ್ಸ್ ಡಿಡಕ್ಟ್ ಆಗಿ ನನಗೆ ಅಮೌಂಟ್ ಕ್ರೆಡಿಟ್ ಆಗಿದೆ. ಸೊ ಟ್ಯಾಕ್ಸ್ ಡಿಡಕ್ಟ್ ಆಗಿದೆ ಅಂದರೆ ಅದು ಗವರ್ನಮೆಂಟಿಗೆ ಕಟ್ಟೇ ಕಟ್ಟಿರ್ತಾರೆ. ಸೊ ಫಸ್ಟ್ ಪಾಯಿಂಟ್ ಕ್ಲಿಯರ್ ಆಯಿತು, it is legal. ನಿಮ್ಗೆ ಇನ್ನೊಂದು ಪ್ರೂಫ್ ಸಹ ಕೊಡ್ತೀನಿ. ನೀವು ನೋಡ್ತಾ ಇರ್ಬೋದು, ಇಲ್ಲಿ ನಾನು mca.gov.in ಅಂದರೆ Ministry of Corporate Affairs, Government of India ಕೆಳಗೆ ಇರುವಂಥ ಒಂದು ವೆಬ್ಸೈಟ್ಗೆ ಲಾಗಿನ್ ಆಗಿದ್ದೀನಿ. ನಮ್ಮ ಪ್ರೈಮ್ ಮಿನಿಸ್ಟರ್ ಸರ್ದು ಫೋಟೋ ಸಹ ಇಲ್ಲಿದೆ. ಸೊ ಇಲ್ಲಿ ಹೋಗಿ ನೀವು ಸರ್ವೀಸಸ್ ಸೆಕ್ಷನ್ಗೆ ಹೋಗಿ LLP services ಮೇಲೆ ಕ್ಲಿಕ್ ಮಾಡಿದ್ರೆ ನಮ್ಮ ಕಂಪನಿಯ ಹೆಸರನ್ನು ಟೈಪ್ ಮಾಡಿದ್ರೆ ಬಿಸ್ ಗುರುಕುಲ್ ಪ್ರೈವೇಟ್ ಲಿಮಿಟೆಡ್ ಅಂತ ನಿಮಗೆ ಎಲ್ಲ ಡೀಟೇಲ್ಸು ಕಂಪ್ಲೀಟ್ ವಿತ್ ಪ್ರೂಫ್ ಸಿಗ್ತಾ ಇದೆ. ಕಂಪ್ನಿ ಅಲೋಕೇಟ್ ಆಗಿದೆಯಾ, ಯಾವಾಗಿಂದ ಆ್ಯಕ್ಟಿವ್ ಆಗಿದೆ, ಇದ್ರ ಡೈರೆಕ್ಟರ್ ಯಾರು, ಎಲ್ಲ ಡೀಟೇಲ್ಸ್ ಸಹ ಸಿಗ್ತಾ ಇದೆ. ಸೊ ಕಂಪನಿ ಡೈರೆಕ್ಟ್ಲಿ ಒಂದು ಸೆಂಟ್ರಲ್ ಗವರ್ಮೆಂಟ್ ವೆಬ್ಸೈಟ್ ಕೆಳಗೆ ರಿಜಿಸ್ಟರ್ ಆಗಿರೋದ್ರಿಂದ this is completely legal, safe and trustable platform. So ನಿಮ್ಗೆ ಇವಾಗಂತೂ ಒಂದು ನಂಬಿಕೆ ಬಂದಿರುತ್ತೆ, ರೈಟ್? ಅಕೌಂಟ್ಗೆ ಅಮೌಂಟ್ ಅಂತೂ ಬಂದಿದೆ, ಟ್ಯಾಕ್ಸ್ ಡಿಡಕ್ಟ್ ಆಗಿದೆ, ಗೌರ್ಮೆಂಟ್ ಕೆಳಗೆ ರಿಜಿಸ್ಟರ್ ಆಗಿದೆ, ಸೊ ಓಕೆಪಾ, ಸೇಫ್ ಆಗಿದೆ. ಸೊ ಮುಂದಕ್ಕೆ ನೋಡೋಣ ಏನು ಹೇಗೆ ಕೆಲಸ ಮಾಡೋದು ಅಂತ ಯೋಚನೆ ಮಾಡ್ತಾ ಇದ್ದೀರಾ. ಸೊ ನಿಮ್ಮ ಹತ್ರ ಒಂದು ಸ್ಮಾರ್ಟ್ಫೋನ್ ಇದ್ದು, ಇಂಟರ್ನೆಟ್ ಇದ್ದು, ದಿನದಲ್ಲಿ ಒಂದು 2ರಿಂದ 3 ಗಂಟೆ ಟೈಮ್ ಎಕ್ಸ್ಟ್ರಾ ವರ್ಕ್ ಮಾಡ್ಬೋದು ಅಂತಿದ್ರೆ ಈ ನೆಕ್ಸ್ಟ್ ಡೀಟೇಲ್ಸ್ನ ತಪ್ಪದಲ್ಲೇ ಸ್ಕಿಪ್ ಮಾಡ್ದಲ್ಲೇ ನೀವು ನೋಡಲೇಬೇಕು. ಈಗ ನಿಮಗೆ ಕಂಪ್ನಿ ಹೆಸರಂತೂ ಕಿವಿಗೆ ಬಿದ್ದಿದೆ, ಬಿಸ್ ಗುರುಕುಲ್ ಅಂತ. ನೋಡಿ, ಕೋವಿಡ್ ಆದಮೇಲೆ ಎಲ್ಲ ಒಂದು ಸಣ್ಣ ಪುಟ್ಟ ಬಿಸ್ನೆಸ್ಗೂ ಆನ್ಲೈನ್ ಒಂದು ವೆಬ್ಸೈಟ್ ಇರಬೇಕು ಅಥವಾ ನಮ್ಮದು ಒಂದು Instagram, Facebook page ಇರಬೇಕು, ಅದರಿಂದನೂ ಸೇಲ್ಸ್ ತಗೋಬೋದು. ಈ ಥರ ಒಂದು ಪರಿಸ್ಥಿತಿ ನಿರ್ಮಾಣ ಆದಾಗ ನಮ್ಮ ಆನ್ಲೈನ್ ಪ್ರೆಸೆನ್ಸ್ ಎಷ್ಟು ಮುಖ್ಯ ಅನ್ನೋದು ಎಲ್ಲ ಸಣ್ಣ ಪುಟ್ಟ ಬಿಸ್ನೆಸ್ವರೆಗೂ ಅರಿವಾಗಿದೆ. ಬಟ್ ಎಲ್ಲರಿಗೂ ಒಂದು ಸೋಷಿಯಲ್ ಮೀಡಿಯಾದಲ್ಲಿ ಅವ್ರ ಅಕೌಂಟ್ಸ್ನ ಆಪ್ರೇಟ್ ಮಾಡೋಕ್ಕೆ ಬರಲ್ಲ, ಅಥವಾ ಒಂದು ವೆಬ್ಸೈಟ್ನ ಕ್ರಿಯೇಟ್ ಮಾಡಲ್ಲ, ಅಥವಾ ಒಂದು ಗೂಗಲ್ನಲ್ಲಿ ಅವರ ಒಂದು ಆ್ಯಡ್ಸ್ನ ರನ್ ಮಾಡೋದು, ಈ ಥರ ಸಣ್ಣ ಪುಟ್ಟ ವಿಷಯಗಳು ಎಲ್ಲರಿಗೂ ಗೊತ್ತಿರಲ್ಲ. ಬಟ್ ಈ ಸ್ಕಿಲ್ಸ್ಗಳಿಗೆ ತುಂಬ ಒಂದು ಡಿಮಾಂಡ್ ಇದೆ.
ಸೊ ಈ ಸ್ಕಿಲ್ಸ್ಗಳನ್ನ ಕಲ್ತ್ಕೊಂಡು ನಿಮ್ಮ ಒಂದು ಸ್ಕಿಲ್ ಬೇಸ್ಡ್ ಮೇಲೆ ಒಂದು ಸರ್ವೀಸಸ್ನ ಕೊಡೋ ಅಂಥದ್ದಕ್ಕೆ ಫ್ರೀಲಾನ್ಸಿಂಗ್ ಅಂತ ಹೇಳ್ತಾರೆ. ಸೊ ಈ ಫ್ರೀಲಾನ್ಸಿಂಗ್ ಇಂಡಸ್ಟ್ರಿ ಇವಾಗ ಇಂಡಿಯಾದಲ್ಲಿ ಬಹಳಷ್ಟು ಗ್ರೋತ್ ಇದೆ. ಈಗಾಗಲೇ ಬೇರೆ ಕಂಟ್ರೀಸ್ನಲ್ಲಿ ಇದಕ್ಕೆ ಬಹಳಷ್ಟು ಪ್ರಾಮುಖ್ಯತೆ ಇದೆ. ಸೊ ಇದು ಆಫ್ಟರ್ ಕೋವಿಡ್ ಇಂಡಿಯಾದಲ್ಲೂ ಬಹಳಷ್ಟು ಫಾಸ್ಟೆಸ್ಟ್ ಗ್ರೋಯಿಂಗ್ ಇಂಡಸ್ಟ್ರಿ ಅಂತ ಹೇಳ್ಬೋದು. ಸೊ ಬಿಜ್ಗುರುಕುಲ್ ಒಂದು ಇ ಲರ್ನಿಂಗ್ ಪ್ಲಾಟ್ಫಾರ್ಮ್. ಈ ಥರ ಸ್ಕಿಲ್ಸ್ಗಳನ್ನ ಲೈಕ್ ಫೇಸ್ಬುಕ್ ಆ್ಯಡ್ಸ್ ಆಗಿರ್ಬೋದು, ಗೂಗಲ್ ಆ್ಯಡ್ಸ್ ಆಗಿರ್ಬೋದು, content writing, copy writing, digital marketing, ಈ ಥರ ಬಹಳಷ್ಟು ಸ್ಕಿಲ್ ಬೇಸ್ಡ್ ಕೋರ್ಸಸ್ಗಳನ್ನು ಒಂದು ಪ್ಯಾಕೇಜ್ಗಳ ಮುಖಾಂತರ ಬಹಳಷ್ಟು ಒಂದು ಅಫೋರ್ಡಬಲ್ ಪ್ರೈಸ್ನಲ್ಲಿ ಎಲ್ಲ ಜನರಿಗೆ ಮುಟ್ಟಿಸೋ ಅಂಥ ಒಂದು ಪ್ಲಾಟ್ಫಾರ್ಮ್ ಬಿಜ್ಗುರುಕುಲ್ ಆಗಿದೆ. ಸಪೋಸ್ ನೀವು ಇವಾಗ ಒಂದು ಹೌಸ್ ವೈಫ್ ಆಗಿರ್ಬೋದು, ಅಥವಾ ಇವಾಗ ಮಗು ಆಗಿದೆ, ಅಥವಾ ತುಂಬ ಕರಿಯರ್ ಗ್ಯಾಪ್ ಆಗಿರ್ಬೋದು, ನಿಮ್ಮ ಒಂದು ಮುಂಚೆ ಡಿಗ್ರಿನಲ್ಲಿ ಏನು ಓದಿರ್ತೀರ ಆ ಸ್ಕಿಲ್ಸು ಇವಾಗಿನ ಇಂಡಸ್ಟ್ರಿಗೆ ಖಂಡಿತ ಹೊಂದಲ್ಲ. ಸೊ ನೀವು ಎಲ್ಲೇ ಕೆಲಸ ಮಾಡಬೇಕು, ಪಾರ್ಟ್ ಟೈಮ್ ಕೆಲಸ ಮಾಡಬೇಕು ಅಂದರೆ ಇವಾಗ ಇಂಡಸ್ಟ್ರಿನಲ್ಲಿ ಏನು ಸ್ಕಿಲ್ಸ್ ಡಿಮಾಂಡ್ನಲ್ಲಿದೆ ಆ ಸ್ಕಿಲ್ಸ್ಗಳನ್ನ ಕಲ್ತ್ಕೊಂಡೇ ನೀವು ವರ್ಕಿಗೆ ಹೋಗಬೇಕಾಗತ್ತೆ. 9 to 5 job ಆಗಿರ್ಬೋದು ಅಥವಾ ಪಾರ್ಟ್ ಟೈಮ್ ವರ್ಕ್ ಸಹ ಆಗಿರ್ಬೋದು. ಸೊ ಈ ಸ್ಕಿಲ್ಸ್ಗಳನ್ನ ಕಲ್ತ್ಕೊಳ್ಳೋದಕ್ಕೆ ನೀವು ಗೂಗಲ್ ಮಾಡಿ ನೋಡ್ಬೋದು. ಇದೇ ಡಿಜಿಟಲ್ ಮಾರ್ಕೆಟಿಂಗ್ ಆಗಿರ್ಬೋದು, ಗೂಗಲ್ ಆ್ಯಡ್ಸ್ ಆಗಿರ್ಬೋದು, ಕಾಂಟೆಂಟ್ ರೈಟಿಂಗ್ ಆಗಿರ್ಬೋದು. ನೀವು ಬೇರೆ ಕಡೆಯಿಂದ ಕಲಿತೀರಾ ಅಂದರೆ ನಿಮಗೆ ಕೋರ್ಸ್ ಚಾರ್ಜಸ್ಸು 40,000 ರಿಂದ 50,000 ತನಕ ಇದೆ. ಬಟ್ ಮಿಡಲ್ ಕ್ಲಾಸ್ ನಮ್ಮ ಥರದವರು we can't afford, ನಮ್ಗೆ ಅಷ್ಟು ಬೆಲೆ ಕೊಟ್ಟು ತಗೊಳ್ಳೋ ಅಂಥ ಪರಿಸ್ಥಿತಿ ಇರೋದಿಲ್ಲ. ಬಟ್ ಅಂದರೂ ನಾವು ಕಲ್ತ್ಕೋಬೇಕು, ಕೆಲಸ ಮಾಡಬೇಕು ಅನ್ನೋರಿಗೆ ಬಿಜ್ಗುರುಕುಲ್ ಬಹಳಷ್ಟು ಒಂದು ದೊಡ್ಡ ಪ್ಲ್ಯಾಟ್ಫಾರ್ಮ್ ಅಂತಲೇ ಹೇಳ್ಬೋದು. ಇವಾಗ ಬಿಜ್ಗುರುಕುಲ್ ಓಕೆ ಗೊತ್ತಾಯ್ತು ಏನು ಕೋರ್ಸಸ್ ಕಲಿಬೇಕು, ಹೌದಪ್ಪ ನಾನು ಕಲಿಬೇಕು, ಅಪ್ಗ್ರೇಡ್ ಆಗಬೇಕು, ಇಲ್ಲಾಂದರೆ ನನಗೆ ಕೆಲಸ ಮಾಡಿ ಒಂದು ಒಳ್ಳೆ ಸಂಪಾದನೆನ ಮಾಡಲಿಕ್ಕಾಗಲ್ಲ ಅಂತ ನಿಮಗೆ ಒಂದು ಮನದಟ್ಟಾಗಿದೆ, ರೈಟ್? ಸೊ ಇವಾಗ ಎನ್ರೋಲ್ ಆಗ್ತೀರಾ. ಎನ್ರೋಲ್ ಆಗಬೇಕಂದ್ರೆ ನಾನು ಎಷ್ಟು ಫೀಸ್ ಕೊಡಬೇಕು, ಯಾವ ಯಾವ ಥರ ಕೋರ್ಸಸ್ ಇದೆ, ಸೊ ಎಷ್ಟು ದಿನ ಬೇಕಾಗುತ್ತೆ ಅದನ್ನೆಲ್ಲ ನಾನು ಕಲ್ತ್ಕೊಳ್ಳೋಕ್ಕೆ, ಈ ಪ್ರಶ್ನೆಗಳಿಗೆ ನಾನು ನಿಮ್ಗೆ ಉತ್ತರ ಕೊಡ್ತಾ ಹೋಗ್ತೀನಿ. ಮೊದಲನೇ ಪ್ರಶ್ನೆ, ಮೇನಾಗೆ ಬಿಜ್ಗುರುಕುಲ್ ನಿಮಗೆ 3 ಕೋರ್ಸ್ ಪ್ಯಾಕೇಜಸ್ನಲ್ಲಿ ಈ ಎಲ್ಲ ಕೋರ್ಸ್ಗಳನ್ನು ಕರೆಕ್ಟಾಗಿ ಡಿವೈಡ್ ಮಾಡಿ ನಿಮಗೆ ಒಂದು ಸರ್ವಿಸ್ನ ಪ್ರೊವೈಡ್ ಮಾಡ್ತಾರೆ. First course finance mastery package ಅಂತ. ಈ ಒಂದು ಫಿನಾನ್ಸ್ ಮಾಸ್ಟ್ರಿ ಪ್ಯಾಕೇಜ್ ಪ್ರೈಸ್ ಬಂದು ವೆಬ್ಸೈಟ್ನಲ್ಲಿ 20,000 ಆಗಿರುತ್ತೆ. ಇದರಲ್ಲಿ ನಿಮಗೆ ಆಲ್ ಓವರ್ 25+ ಕೋರ್ಸ್ಗಳು ಸಿಗುತ್ತೆ. ಲೈಕ್ ಗೂಗಲ್ ಆ್ಯಡ್ಸ್ ಆಗಿರ್ಬೋದು, ಫೇಸ್ಬುಕ್ ಆ್ಯಡ್ಸ್ ಆಗಿರ್ಬೋದು, ಕಾಂಟೆಂಟ್ ರೈಟಿಂಗ್, ಕಾಪಿ ರೈಟಿಂಗ್, ಈ ಥರ ಓವರ್ ಆಲ್ 25 ಕೋರ್ಸಸ್ ಸಿಗುತ್ತೆ. ಈ ಕೋರ್ಸ್ಗಳ ಜೊತೆ ನಿಮಗೆ ಸರ್ಟಿಫಿಕೇಷನ್ ಸಹ ಸಿಗುತ್ತೆ. This certificate is valid all over India. ಯಾಕೆ ಅಂತ ಹೇಳಿದ್ರೆ ಈ ಕಂಪ್ನಿ ಬಂದು ಸೆಂಟ್ರಲ್ ಗೌರ್ಮೆಂಟ್ಗಳಿಗೆ ರಿಜಿಸ್ಟರ್ ಆಗಿರೋದ್ರಿಂದ ನಿಮಗೆ ಆಲ್ ಓವರ್ ಇಂಡಿಯಾ ಈ ಸರ್ಟಿಫಿಕೇಟ್ ನಿಮಗೆ ವ್ಯಾಲಿಡ್ ಇರುತ್ತೆ, ಓಕೆನಾ? ಸೊ ಈ ಪ್ರೈಸ್ ನಿಮಗೆ ಜಾಸ್ತಿ ಆಯಿತು, ನಂಗೆ ಅಷ್ಟು ಕಷ್ಟ ಆಗುತ್ತೆ ಹೊಂದ್ಸೋಕ್ಕೆ ಅನ್ನೋದಾಗಿದ್ದರೆ ನೀವು ನನ್ನ ಒಂದು ಕೂಪನ್ ಕೋಡ್ ಯೂಸ್ ಮಾಡೋದ್ರ ಮೂಲಕ you will get a flat 30% discount. ನೀವು ಬರೀ 15,000 ರುಪೀಸ್ನ ಪೇ ಮಾಡೋದ್ರ ಮೂಲಕ ಈ ಒಂದು ಕೋರ್ಸ್ನ ತೊಗೋಬೋದು. ಸೊ ನೀವು ಬಿಜ್ಗುರುಕುಲ್ ಕೋರ್ಸ್ನ ತೊಗೊಂಡ್ಮೇಲೆ ಸಪೋಸ್ ನೀವು ಫೈನಾನ್ಸ್ ಮಾಸ್ಟರಿ ಕೋರ್ಸ್ನ ತೊಗೊಳ್ತೀರಾ ಅಂತ ಹೇಳಿದ್ರೆ, ಕೋರ್ಸ್ ತೊಗೊಂಡ್ಮೇಲೆ ನೀವು ಐದರ್ ಫ್ರೀಲಾನ್ಸಿಂಗ್ ಮಾಡ್ಬೋದು. ಅಂದರೆ ಇಲ್ಲಿ 25 ಸ್ಕಿಲ್ ಬೇಸ್ಡ್ ಕೋರ್ಸಸ್ ಏನಿದೆ ಅದರಲ್ಲಿ ಯಾವ ಕೋರ್ಸ್ ಬೇಕಾದ್ರೂ ಕಲ್ತ್ಕೊಂಡು ನೀವು ಮಲ್ಟಿಪಲ್ ಫ್ರೀಲಾನ್ಸಿಂಗ್ ವೆಬ್ಸೈಟ್ಸ್ನಲ್ಲಿ ನಿಮ್ಮ ಪ್ರೊಫೈಲ್ನ ಅಪ್ಡೇಟ್ ಮಾಡೋದ್ರ ಮೂಲಕ ಫ್ರೀಲಾನ್ಸಿಂಗ್ ಇಂಡಸ್ಟ್ರಿನಲ್ಲಿ ಹೋಗಿ ಬಹಳಷ್ಟು ಒಳ್ಳೆ ಸಂಪಾದನೆಯನ್ನು ಮಾಡ್ಬೋದು. ಇಲ್ಲ ನನಗೆ ಕೋರ್ಸಸ್ ಕಲಿಯೋದ್ರಲ್ಲಿ ಅಷ್ಟು ಇಂಟ್ರೆಸ್ಟ್ ಇಲ್ಲ ಅನ್ನೋರಾಗಿದ್ದರೆ ಈ ಕೋರ್ಸ್ಗಳನ್ನ ಪ್ರಮೋಟ್ ಮಾಡೋದ್ರ ಮೂಲಕ ನೀವು ಕಮಿಷನ್ ಇನ್ಕಮ್ನ ಸಹ ಪಡಿಬೋದು. ಆಮೇಲೆ ಈ ಕಮಿಷನ್ನು 500 ರೂಪಾಯಿ 1000 ರೂಪಾಯಿ ಅಲ್ಲ, directly 2,000 to 10,000 rupees per sale ನಿಮಗೆ ಕಮಿಷನ್ನು ನಿಮಗೆ ಬರುತ್ತೆ. ನಿಮಗೆ ಮನಸ್ಸಿನಲ್ಲಿ ಇರ್ಬೋದು, ಇಲ್ಲ ಮೇಡಮ್ ತುಂಬ ಜಾಸ್ತಿ ಆಯಿತು, ನನಗೆ ಅಷ್ಟೊಂದು ಅಮೌಂಟ್ ನಂಗೆ ಕೊಡೋಕ್ಕಾಗೋದಿಲ್ಲ, ಬೇರೆ ಏನಾದರೂ ಕೋರ್ಸ್ ಇದೆಯಾ ನಿಮ್ಮಲ್ಲಿ? ಖಂಡಿತವಾಗಿಯೂ ಇನ್ನೂ 2 ಕೋರ್ಸಸ್ ಇದೆ, which is influence mastery and traffic mastery. ಈ 2 ಕೋರ್ಸಸ್ಗಳ ಬಗ್ಗೆ ನಾನು ನಿಮಗೆ ಇವಾಗ ತಿಳಿಸ್ಕೊಡ್ತೀನಿ. ಇನ್ಫ್ಲೂಯೆನ್ಸ್ ಮಾಸ್ಟ್ರಿನಲ್ಲಿ ನಿಮಗೆ ಟೋಟಲ್ 22 ಕೋರ್ಸಸ್ ಸಿಗುತ್ತೆ. ನೀವು ವೆಬ್ಸೈಟ್ ಥ್ರೂ ತೊಗೊಳ್ತೀರಾ ಅಂದರೆ ಇದು ನಿಮಗೆ 16,000 ರುಪೀಸ್ ಬೀಳುತ್ತೆ. ಬಟ್ ನನ್ನ ಒಂದು ಕೂಪನ್ ಕೋಡ್ ಮೂಲಕ ನಿಮಗೆ ಜಸ್ಟ್ 10,999 ಅಂದರೆ 11,000 ರುಪೀಸ್ಗೆ ಈ ಕೋರ್ಸ್ ಸಿಗ್ತಾ ಇದೆ. ಇದರಲ್ಲೂ ಸಹ ಒಂದು ಒಳ್ಳೆ ಇನ್ಕಮ್ನ ಜನ್ರೇಟ್ ಮಾಡ್ಬೋದು. ಸೊ ಇದಕ್ಕೆ ಹೋಗ್ಬೋದು ನೀವು, ಓಕೆ. ಇದರಲ್ಲಿ ನಿಮಗೆ 22 ಕೋರ್ಸಸ್ ಸಿಗುತ್ತೆ. ಸೊ ಕೋರ್ಸಸ್ ಲಿಸ್ಟ್ ಸಹ ನಾನಿಲ್ಲಿ ನಿಮಗೆ ಡಿಸ್ಪ್ಲೇನಲ್ಲಿ ತೋರಿಸ್ತಾ ಇದ್ದೀನಿ ಯಾವ ಯಾವ ಕೋರ್ಸಸ್ ಸಿಗುತ್ತೆ ಅಂತ. ಸೊ ನೀವು ಇದನ್ನು ನೋಡ್ಬೋದು, ಯಾವ ಯಾವ ಕೋರ್ಸಸ್ನಲ್ಲಿ ನೀವು ಕಲ್ತ್ಕೋಬೋದು ಅಂತ ನಿಮಗೆ ಡೀಟೇಲ್ಸ್ ಕಂಪ್ಲೀಟಾಗಿ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನಾನು ಪ್ರೊವೈಡ್ ಮಾಡಿದ್ದೀನಿ. 11,000 ಜಾಸ್ತಿ ಆಗುತ್ತಪ್ಪ, ಇನ್ನೂ ಕಮ್ಮಿ ಕೋರ್ಸ್ ಇದ್ದರೆ ನಾವು ಅದನ್ನು ತೊಗೋಬೋದು, ನಮಗೆ ಇಂಟ್ರೆಸ್ಟ್ ಇದೆ ತುಂಬ, ಬಟ್ ಇಷ್ಟು ಅಮೌಂಟ್ ಅರೇಂಜ್ ಮಾಡೋಕ್ಕೋಸ್ಕರ ಆಗ್ತಾ ಇಲ್ಲ ಅನ್ನೋರಿಗೆ ಇನ್ನೂ ಒಂದು ಸ್ಪೆಷಲ್ ಆಗಿರೋ ಒಂದು ಕೋರ್ಸ್ ಇದೆ, that is the basic course traffic mastery. Traffic mastery course ಬಂದು ನೀವು ವೆಬ್ಸೈಟ್ ಥ್ರೂ ತೊಗೊಳ್ತೀರಾ ಅಂದರೆ ನಿಮಗೆ 9,000 ರುಪೀಸ್ ಬೀಳುತ್ತೆ. But if you go through my own coupon code, ನನ್ನ ಒಂದು ಸ್ಪೆಷಲ್ ಕೂಪನ್ ಕೋಡ್ ಇಲ್ಲಿ ನಿಮಗೆ ಡಿಸ್ಪ್ಲೇ ಆಗ್ತದೆ, ಅದ್ರ ಥ್ರೂ ಏನಾದ್ರು ನಿಮ್ಗೆ ಎನ್ರೋಲ್ ಆದರೆ ನಿಮಗೆ ಬರೀ 6,000ನಲ್ಲಿ ಕೋರ್ಸ್ ಸಿಗ್ತಾ ಇದೆ. 6,000ನಲ್ಲಿ ನಿಮಗೆ ಓವರಾಲ್ 16 ಕೋರ್ಸಸ್ ಬರುತ್ತೆ. ಈ ಕೋರ್ಸಸ್ ಪ್ರೈಸ್ ನೀವು ಆನ್ಲೈನ್ ವೆಬ್ಸೈಟ್ನಲ್ಲಿ ಬೇರೆ ಕಡೆ ತೊಗೊಳಕ್ಕೆ ಹೋದರೆ ಈಸಿಲಿ ನಿಮಗೆ 25,000 to 30,000 charge ಮಾಡ್ತಾರೆ. ಬಟ್ ಬಿಜ್ಗುರುಕುಲ್ ಒಂದು ಅಫೋರ್ಡಬಲ್ ಪ್ರೈಸ್ನಲ್ಲಿ ಮಿಡಲ್ ಕ್ಲಾಸ್ ಪೀಪಲ್ಗೋಸ್ಕರ ತಂದಿರೋದ್ರಿಂದ ಇದು ನಿಮಗೆ ಇಷ್ಟು ಕಮ್ಮಿ ಬೆಲೆಯಲ್ಲಿ ಸಿಗ್ತಾ ಇದೆ. ಸೊ ಮೇಡಮ್, ಎಲ್ಲ ಗೊತ್ತಾಯಿತು ನಿಮಗೆಲ್ಲ ಕೋರ್ಸಸ್ ಬಗ್ಗೆ ನಾನು ನಿಮಗೆಲ್ಲನೂ ಹೇಳಿದ್ದೀನಿ, ರೈಟ್? ಈ ಕೋರ್ಸಸ್ ಕಲಿಯೋಕ್ಕೆ ಎಷ್ಟು ಟೈಮ್ ಬೇಕು, ಎಷ್ಟು ದಿನ ಆದಮೇಲೆ ನಂಗೆ ಅರ್ನಿಂಗ್ ಶುರು ಆಗುತ್ತೆ? This might be your next question. So courses actually basically ತೊಗೊಂಡ್ಮೇಲೆ ನಿಮ್ಗೆ ಇದೆಲ್ಲ ಪ್ರೀ ರೆಕಾರ್ಡೆಡ್ ಫಾರ್ಮೆಟ್ನಲ್ಲಿರುತ್ತೆ. ಸೊ ನಿಮ್ಗೆ ಯಾವ ಟೈಮ್ನಲ್ಲಿ ಬೇಕು ಆ ಟೈಮ್ನಲ್ಲಿ, ಎಷ್ಟು ಸಲ ಬೇಕು ಅಷ್ಟು ಸಲ ನೋಡಿ ಇದನ್ನು ಕಂಪ್ಲೀಟ್ ಮಾಡ್ಬೋದು. ಯೂಶಲಿ ಬೇಸಿಕಲಿ ಒಂದು ಸ್ಟ್ಯಾಟಿಸ್ಟಿಕ್ಸ್ನ ಹೇಳಬೇಕು, ಬೇಸ್ಡ್ ಆನ್ my experience ಅಂತ ಹೇಳೋದಾದರೆ, ಒಂದು 7 to 10 days ನೀವು ದಿನ ಒಂದು 2 ಅವರ್ಸ್ ಕೊಟ್ಟರೆ ನೀವು ಬೇಸಿಕ್ ಟ್ರೈನಿಂಗ್ನ ಕಂಪ್ಲೀಟ್ ಮಾಡ್ತೀರಾ. After doing the basic training ನಿಮಗೆ ಅಡ್ವಾನ್ಸ್ ಟ್ರೈನಿಂಗ್ ಶುರು ಆಗುತ್ತೆ, ಪ್ಲಸ್ ಅದನ್ನು ಇಂಪ್ಲಿಮೆಂಟ್ ಮಾಡ್ತಾ ಹೋಗ್ತೀರಾ. ಇದು ಕನ್ಸಿಸ್ಟೆಂಟಾಗಿ ನೀವು ಒಂದು 60 to 90 days implement ಮಾಡಿದ್ರೆ within a month, within 30 days ನೀವು ಈಸಿಲಿ ರಿಸಲ್ಟ್ಸ್ನ ನೋಡ್ಬೋದು. ಸೊ ನಿಮ್ಗೆ ಟೈಮ್ ಲೈನ್ ಅಂತೂ ಗೊತ್ತಾಯಿತು. ರೆಕಾರ್ಡೆಡ್ ಸೆಷನ್ಸ್ ನೋಡ್ತಾ ಇರ್ತೀರ, ಏನೋ ಒಂದು ಡೌಟ್ ಬಂತು, ಅದಕ್ಕೂ ಸಹ ನಿಮಗೆ ಒಂದು ಸಪೋರ್ಟ್ ಇದೆ. Apart from this recorded trainings ನಿಮಗೆ ವಾರದಲ್ಲಿ 3 ಲೈವ್ ಟ್ರೈನಿಂಗ್ ಸಿಗುತ್ತೆ, ವೇರಿನ್ ನೀವು ಡೈರೆಕ್ಟ್ ಬಿಜ್ಗುರುಕುಲ್ನಲ್ಲಿ ಟಾಪ್ ಅಚೀವರ್ಸ್ ಜೊತೆ ಇಂಟ್ರ್ಯಾಕ್ಟ್ ಮಾಡ್ಬೋದು, ಮೆಂಟಾರ್ಸ್ ಜೊತೆಗೆ ಇಂಟ್ರ್ಯಾಕ್ಟ್ ಮಾಡ್ಬೋದು. ಪ್ಲಸ್ ನಿಮಗೆ ಡೈರೆಕ್ಟ್ ಕಾಲ್ ಸಪೋರ್ಟ್ ಸಿಗುತ್ತೆ ಬಿಜ್ಗುರುಕುಲಿಂದ. They operate all 7 days a week from 9 to 6:30. So ಅವರಿಗೂ ಸಹ ಕಾಲ್ ಮಾಡಿ ನಿಮ್ಮ ಒಂದು ಕ್ವೇರೀಸ್ನ ನೀವು ರಿಸಾಲ್ವ್ ಮಾಡ್ಕೋಬೋದು. Plus we also give you access to Facebook official community. ಅಲ್ಲಿ ನೀವು ಬೇರೆ ಬೇರೆ ಟಾಪ್ ಅರ್ನರ್ಸ್ ಜೊತೆ ಇಂಟ್ರ್ಯಾಕ್ಟ್ ಮಾಡ್ಬೋದು, ಡೈರೆಕ್ಟಾಗಿ ಮೆಂಟರ್ಸ್ ಜೊತೆ ಕ್ವೆಶನ್ಸ್ ಕೇಳ್ಬೋದು. ಸೊ ಇದೆಲ್ಲನೂ ಸಪೋರ್ಟ್ ನಿಮಗಿದೆ. ಇದ್ರ ಜೊತೆಗೆ ನನ್ನ ಒಂದು ಪರ್ಸನಲ್ ಮೆಂಟರ್ಶಿಪ್ ಸಹ ನಿಮಗೆ ಕನ್ನಡದಲ್ಲಿ ಸಿಗ್ತಾ ಇದೆ. ನಿಮಗೆ ಇಲ್ಲಿ ತನಕ ಎಲ್ಲ ನಾನು ಹೇಳಿರೋ ಎಕ್ಸ್ಪ್ಲನೇಷನ್ಸ್ ಅರ್ಥ ಆಗಿದೆ ಅಂತ ಹೇಳಿದ್ರೆ, ನೆಕ್ಸ್ಟ್ ಸ್ಟೆಪ್ ಬಂದು ನಾನು ನಿಮ್ಗೆ ಡೈರೆಕ್ಟಾಗಿ ಕೆಳಗಡೆ ಫೈನಾನ್ಸ್ ಮಾಸ್ಟರಿ ಕೋರ್ಸ್ ಲಿಂಕ್ನ ನಿಮಗೆ ಪ್ರೊವೈಡ್ ಮಾಡಿದ್ದೀನಿ. Because ನಾನು ಹೇಳಿದ್ದೀನಿ why is it the best course to start your earning ಅಂತ. ಯಾಕೆಂದರೆ ನಿಮಗೆ ಫ್ರೀಲಾನ್ಸಿಂಗ್ನಲ್ಲಾಗಲಿ ಅಥವಾ ಅಫಿಲಿಯೇಟ್ ಮಾರ್ಕೆಟಿಂಗ್ನಲ್ಲಾಗಲಿ ಎರಡರಲ್ಲೂ ಒಂದು ಒಳ್ಳೆ ಪೊಟೆನ್ಷಿಯಲ್ ಇರುವಂಥ package finance mastery package, right? So directly ಆ ಲಿಂಕ್ಗೆ ಹೋಗಿ, ಅದು ನಮ್ಮ ಕಂಪ್ನಿ ಲಿಂಕು, ನೀವು ಯಾವುದೂ ಪೇಮೆಂಟ್ಸ್ ನನ್ನ ಪರ್ಸ್ನಲ್ ಅಕೌಂಟ್ಗೆ ಮಾಡ್ತಿರಲ್ಲ, ಡೈರೆಕ್ಟ್ ಕಂಪ್ನಿ ಲಿಂಕ್ ಇದು. ಹೋಗಿ ನಿಮ್ಮ ಒಂದು ಲಾಗಿನ್ ಡೀಟೇಲ್ಸ್ನ ಹಾಕಿ, ನಿಮ್ಮ name, email ID, password and your phone number, ಆಮೇಲೆ ನೀವು ಯಾವ ಸ್ಟೇಟಿಗೆ ಬಿಲಾಂಗ್ ಆಗ್ತೀರಾ, ಆಬ್ವಿಯಸ್ಲಿ ಕರ್ನಾಟಕ, ಅದನ್ನು ಎಂಟರ್ ಮಾಡಾದಮೇಲೆ ಕೊನೆಗೆ ನನ್ನ ಒಂದು ಕೂಪನ್ ಕೋಡ್ ಆಟೋ ಸೆಲೆಕ್ಟ್ ಆಗಿರುತ್ತೆ. ನಿಮಗೆ ಪ್ಯಾಕೇಜ್ ಯಾವುದು ಅನ್ನೋದು ಸಹ ಆಟೋ ಸೆಲೆಕ್ಟ್ ಆಗಿರುತ್ತೆ. ಅದರ ಕೆಳಗಡೆ ಬಂದು ನೀವು ಟರ್ಮ್ಸ್ ಆ್ಯಂಡ್ ಕಂಡೀಷನ್ಸ್ ಮೇಲೆ ಚೆಕ್ ಮಾಡಿ ಸಬ್ಮಿಟ್ ಆಪ್ಷನ್ ಕೊಟ್ಟರೆ ನಿಮಗೆ ಪೇಮೆಂಟ್ ಗೇಟ್ವೇ ಓಪನ್ ಆಗುತ್ತೆ. Google Pay, PhonePe, Paytm, credit card, debit card ಯಾವ್ದ್ರಲ್ಲಿ ಬೇಕಾದ್ರೂ ನೀವು ಪೇಮೆಂಟ್ನ ಮಾಡ್ಬೋದು. ಸೊ ಪೇಮೆಂಟ್ ಮಾಡಿ, ಪೇಮೆಂಟ್ ಆದ ತಕ್ಷಣ ನಿಮಗೊಂದು ಇಮೇಲ್ ಬರುತ್ತೆ. ಸೊ ಪೇಮೆಂಟ್ ಸಕ್ಸಸ್ಫುಲ್ ಆಗಿದೆ ಅಂತ. ಆ ಒಂದು ಸ್ಕ್ರೀನ್ಶಾಟ್ನ ಕೆಳಗೆ ಕೊಟ್ಟಿರುವಂಥ ಮೊಬೈಲ್ ನಂಬರ್ಗೆ ಡೈರೆಕ್ಟಾಗಿ ಸೆಂಡ್ ಮಾಡಿ. ನಾನು ನಿಮ್ಗೆ ಅದಾದ ತಕ್ಷಣ ಪರ್ಸನಲಿ ಗೈಡ್ ಮಾಡ್ತೀನಿ ಯಾವ ಥರ ನೀವು ಮುಂದುವರಿಬೇಕು.